ಇನ್ನರ್ವೀಲ್ ಕ್ಲಬ್ ಅಧ್ಯಕ್ಷೆ, ಜಿಲ್ಲಾ ಚೇರ್ಮನ್, ಕಾರ್ಯದರ್ಶಿ ಮತ್ತು ಸಕಲ ಪದಾಧಿಕಾರಿಗಳು 49ನೇ ದಿನದ ಕಾರ್ಖಾನೆಗಳ ವಿಸ್ತರಣೆ ವಿರೋಧಿ ಹೋರಾಟದಲ್ಲಿ ಭಾಗವಹಿಸಿ ಸಾವಿತ್ರಿ ಮುಜಾಮದಾರ್, ಶ್ವೇತಾ ಅಕ್ಕಿ, ಮಧು ಶೆಟ್ಟರ್, ಪ್ರತಿಮಾ ಪಟ್ಟಣಶೆಟ್ಟಿ ಶೆಟ್ಟರ್, ಹೇಮಾ, ರೇಖಾ ಕಡ್ಲಿ, ಶೋಭಾ ಹಮ್ಮಿಗಿ, ಶ್ರೀಮತಿ ಶಿಲ್ಪಾ ಸೊಸಿಮಠ್, ಶ್ರೀಮತಿ ಸೌಮ್ಯ ನಾಲವಾಡ್ ಮುಂತಾದವರು ಮಾತನಾಡಿ, ಕಾರ್ಖಾನೆಗಳು ವಿಸ್ತರಣೆಯಾದರೆ ಕೊಪ್ಪಳ ಉಳಿಯುವುದಿಲ್ಲ. ಮನೆಯನ್ನು ಸ್ವಚ್ಛಗೊಳಿಸುವಾಗ ಕಪ್ಪು ಬೂದಿ ಬರುತ್ತಿದೆ. ಕೊಪ್ಪಳಕ್ಕೆ ಯಾಕೆ ಈ ಕಾರ್ಖಾನೆಗಳು ಗಂಟು ಬಿದ್ದಿವೆ? ಉತ್ತಮ ಶಾಲೆ ಕಾಲೇಜುಗಳು ಬೇಕು. ನಮ್ಮ ಮಕ್ಕಳನ್ನ ಹೊರಗೆ ಓದಿಸಬೇಕಾಗಿದೆ. ಅಲ್ಲಿ ಮಕ್ಕಳಿಗೆ ಊಟ ಸರಿ ಹೋಗದು. ಸರ್ಕಾರ ತೀವ್ರ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.